ಲೋಕಸಭೆಯಲ್ಲಿ ನರವಣೆ ಪುಸ್ತಕ ಕಿಚ್ಚು, ಅಮೆರಿಕ ಜೊತೆಗಿನ ಡೀಲ್ ಕೋಲಾಹಲ, ಸ್ಪೀಕರ್ಗೆ ಅಪಮಾನ, ಎಂಟು ಮಂದಿ ಸಸ್ಪೆನ್ಸ್ ಸಸ್ಪೆಂಡ್. ಇದು ರಣರಾಗ ವರ್ಸಸ್ ನಮೋ ಸೈನ್ಯದ ಸುದ್ದಿ. ಲೋಕಸಭೆಯಲ್ಲೂ ಸರ್ಕಾರ ಹಾಗೇನೆ ವಿಪಕ್ಷಗಳ ನಡುವೆ ಭಾರೀ ಗದ್ದಲ ನಡೀತಾ ಇದೆ. ನಿವೃತ್ತ ಜನರಲ್ ನರವಣೆ ಪ್ರಕಟವಾಗದ ಪುಸ್ತಕದ ಬಗ್ಗೆ ಕೋಲಾಹಲ ಎದ್ದಿದೆ ಮೊನ್ನೆಯಿಂದಲೂ ಕೂಡ. ಜೊತೆಗೆ ಅಮೆರಿಕ ಭಾರತ ಡೀಲ್ ಸಂಬಂಧವೂ ಕೂಡ ವಾಕ್ಸಮರ ತಾರಕಕ್ಕೇರಿದೆ. ಇದೇ ವಿಷಯವಾಗಿ ಆಡಳಿತ ಹಾಗೇನೆ ವಿಪಕ್ಷ ಸದಸ್ಯರ ನಡುವೆ ಗದ್ದಲ, ಆಕ್ರೋಶ ವ್ಯಕ್ತವಾಗಿದೆ. ಇನ್ನು ಸ್ಪೀಕರ್ ಪೀಠದತ್ತ ಪೇಪರ್ ಎಸೆದು ದುರ್ವರ್ತನೆಯನ್ನ ಸದಸ್ಯರು ತೋರಿದ್ದಾರೆ ಅಂತ ಹೇಳಿ ಎಂಟು ಮಂದಿ ಸದಸ್ಯರನ್ನ ಸಸ್ಪೆಂಡ್ ಮಾಡಲಾಗಿದೆ. ಇನ್ನು ರಾಹುಲ್ ನೇತೃತ್ವದಲ್ಲಿ ಪ್ರೊಟೆಸ್ಟ್ ಅನ್ನ ಮುಂದುವರೆಸಲಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತೆರಡರ ಅವಧಿಯಲ್ಲಿ ಸೇನೆಯ ಮುಖ್ಯಸ್ಥರಾಗಿದ್ರು ಮನೋಜ್ ಮುಕುಂದ್ ನರವಣೆ ಅವರು. ಅವರೊಂದು ಆತ್ಮಕಥೆಯನ್ನ ಬರೆದಿದ್ದಾರೆ. ಪ್ರಮುಖವಾಗಿ ಅದರಲ್ಲಿ ಈ ಚೀನಾ ಗಡಿ ಭಾಗದಲ್ಲಿನ ಒಂದಿಷ್ಟು ಘರ್ಷಣೆ, ಸೇನೆಯ ಘರ್ಷಣೆ ಬಗ್ಗೆ ಪ್ರಮುಖವಾಗಿ ಅಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಆಗ ಭಾರತ ನಿಜಕ್ಕೂ ಸೈಲೆಂಟ್ ಆಗಿತ್ತ, ನ್ಯೂಟ್ರಲ್ ಆಗಿತ್ತ ಅನ್ನೋ ಕುರಿತಂತೆನೂ ಅಲ್ಲಿ ವಿವರಣೆಯನ್ನ ಕೊಟ್ಟಿದ್ದಾರೆ. ಇನ್ನೂ ಆ ಪುಸ್ತಕ ಪ್ರಕಟವಾಗಿಲ್ಲ, ಯಾಕೆ ಪುಸ್ತಕ ಪ್ರಕಟವಾಗೋದಕ್ಕೆ ಬಿಡ್ತಾ ಇಲ್ಲ ಅಂತಾನೂ ಕೂಡ ಅವರೊಂದು ವಿವರಣೆಯನ್ನ ಕೊಟ್ಟಿದ್ದಾರೆ. ಇದೇ ಅಂಶವನ್ನ ಇಟ್ಕೊಂಡು ರಾಹುಲ್ ಗಾಂಧಿ ಸದನದ ಗಮನ ಸೆಳೆಯೋ ಪ್ರಯತ್ನ ಮಾಡ್ತಾರೆ. ಆಗ ರಾಜನಾಥ್ ಸಿಂಗ್, ಅಮಿತ್ ಶಾ ಸೇರಿದಂತೆ ಪ್ರಮುಖರು ಇದಕ್ಕೆ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾರೆ. ಸಂವಿಧಾನದಲ್ಲಿ ಇದಕ್ಕೆ ಅವಕಾಶ ಇಲ್ಲ, ಇವರು ಮಾತಾಡಂಗೇ ಇಲ್ಲ, ಇನ್ನು ಪ್ರಕಟವಾಗದ ಪುಸ್ತಕದ ಬಗ್ಗೆ ಇವರು ಸದನದ ಗಮನಕ್ಕೆ ಹೆಂಗ್ ತರ್ತಾರೆ, ಕಡತದಲ್ಲಿ ಅದು ಉಲ್ಲೇಖ ಆಗಂಗಿಲ್ಲ ಅಂತೆಲ್ಲ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಇದೇ ವಿಷಯವಾಗಿ ಭಾರಿ ಗದ್ದಲ ಕೋಲಾಹಲ ಉಂಟಾಯಿತು. ಮತ್ತೆ ಈ ಅಮೆರಿಕ ಮತ್ತೆ ಭಾರತದ ಡೀಲ್ ವಿಷಯವಾಗಿನೂ ಕೂಡ ಈಗ ಆಕ್ಷೇಪಗಳು ವ್ಯಕ್ತವಾಗ್ತಾ ಇದೆ. ಯಾಕಂದ್ರೆ ಇವರು ಮಂಡಿ ಊರ್ಬಿಟ್ಟಿದ್ದಾರೆ, ರಾಜಿ ಮಾಡ್ಕೊಂಡಿದ್ದಾರೆ, ಗುಪ್ತವಾಗಿ ಒಂದು ಡೀಲಿಗೆ ಬಂದಿದ್ದಾರೆ ಅಂತೆಲ್ಲ ಕಾಂಗ್ರೆಸ್ ಅವರು ನರೇಂದ್ರ ಮೋದಿ ಕಡೆಗೆ ಬೊಟ್ಟು ಮಾಡಿ ತೋರಿಸ್ತಾ ಇದ್ದಾರೆ. ಫಸ್ಟ್ ಇದನ್ನ ವಿಷಯನ ಎತ್ತಿದ್ದೆ ಅಂದ್ರೆ ಕಾಂಗ್ರೆಸ್ ಅವರಿಗೆ ದೇಶ ಪ್ರೇಮ ಇಲ್ಲ, ಸ್ವಲ್ಪ ಕಡಿಮೆ ಅಂತೇಳಿ ತೇಜಸ್ವಿ ಸೂರ್ಯ ಪ್ರಸ್ತಾಪ ಮಾಡ್ತಾ ಇದ್ದಂಗೆ ಲೋಕಸಭೆಯಲ್ಲಿ ಈ ನರವಣೆ ಪುಸ್ತಕದ ಬಗ್ಗೆ ರಾಹುಲ್ ಗಾಂಧಿ ಅವರು ಪ್ರಸ್ತಾಪ ಮಾಡಿದ್ರು. ಇದು ದೊಡ್ಡ ಮಟ್ಟದಲ್ಲಿ ಕೋಲಾಹಲ, ಗದ್ದಲ ಕಾರಣವಾಗಿದೆ. ಇವತ್ತು ಕೂಡ ಈ ಎರಡು ಪ್ರಮುಖ ವಿಷಯಗಳ ಬಗ್ಗೆ ಲೋಕಸಭೆಯಲ್ಲಿ ಗದ್ದಲ ಕೋಲಾಹಲ ಉಂಟಾಗೋದಂತೂ ಫಿಕ್ಸ್. ಪಟೇಲ್, ರಾಜ್ಯದ ಬಗ್ಗೆ ಮಾತಾಡ್ತಾ ಇದ್ವಿ, ಇನ್ನು ಸೆಂಟ್ರಲ್ ಲೆವೆಲ್ಗೆ ಹೋದ್ರೆ ಲೋಕಸಭೆಯಲ್ಲಿ ಅಂದ್ರೆ ಈ ಸೇನೆ ವಿಷಯ ಅಥವಾ ಗಡಿ ಭಾಗ ಅಂತ ಬಂದಾಗ ಎಲ್ಲಾ ಪಕ್ಷಗಳು ಒಗ್ಗಟ್ಟಾಗಿ ಒಂದು ದನಿ ಎತ್ತೋದು, ನಾವು ಒಟ್ಟಿಗೆ ಇದ್ದೀವಿ, ನಾವು ದೇಶಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತೀವಿ ಅಂತ ಒಂದ್ ಮಾತಾಡೋದನ್ನ ನಾವು ನೋಡ್ತೀವಿ.
ಹೌದು,
ಬಟ್ ಈ ನರವಣೆ ಪುಸ್ತಕನ ಈಗ ದೊಡ್ಡ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡಿದೆ.
ಅಫ್ಕೋರ್ಸ್ ನಿಮಗೆ ಮನೋಜ್ ಮುಕುಂದ್ ನರವಣೆ ಈ ದೇಶದ ಸೇನಾ ಮುಖ್ಯಸ್ಥರಾಗಿದ್ದರು.
ಹ್ಮ್
ಸುಮಾರು ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೆರಡರವರೆಗೂ ಈ ದೇಶದ ಸೇನಾ ಮುಖ್ಯಸ್ಥರಾಗಿದ್ದರು.
ಹ್ಮ್
ಅವತ್ತು ಭಾರತೀಯ ಜನತಾ ಪಕ್ಷದ ಸರ್ಕಾರ ಇತ್ತಂದರೆ of course N D A ಸರ್ಕಾರ ಇರ್ತಕ್ಕಂಥದ್ದು.
ಹ್ಮ್
ನರವಣೆ ಅಂತ ಹೇಳಿದ್ರೆ ಒಬ್ಬ ಈ ದೇಶದ ಸೇನಾ ಮುಖ್ಯಸ್ಥ ಕೆಲವೊಂದು ಗಂಭೀರ ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾನೆ, ಗಂಭೀರ ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾನೆ ಮತ್ತು ಹೇಳಿದ್ದಾನೆ ಅಂತ ಹೇಳಿದರೆ ಮತ್ತು ಬರೆದಿದ್ದಾನೆ ಅಂತ ಹೇಳಿದರೆ ಅದು ಆತ ಈ ದೇಶದ ಸೇನಾ ಮುಖ್ಯಸ್ಥ ಆಗಿದ್ದರಿಂದ ಅದು ತುಂಬ ಸೀರಿಯಸ್ ಆಗ್ತಕ್ಕಂಥದ್ದು, ಗಂಭೀರ ವಿಚಾರ ಆಗಿರ್ತಕ್ಕಂಥದ್ದು.
ಹೌದು. ಹ್ಮ್
ಎಸ್, ಈಗ ಅವರ ಬುಕ್ಸನ್ನು ರಿಲೀಸ್ ಮಾಡಲಿಕ್ಕೆ ಅವಕಾಶ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕಾಗಿ ಕ್ಯಾರವಾನ್ ಅಂತೇಳಿ ಒಂದು ನಿಯತಕಾಲಿಕ, ಆ ಬುಕ್ಸಲ್ಲಿ ಏನೆಲ್ಲ ಕಂಟೆಂಟ್ ಇದೆ ಅಂತೇಳಿ ಎಲ್ಲವನ್ನು ಕೂಡ ಬಟಾ ಬಯಲು ಮಾಡಿರ್ತಕ್ಕಂಥದ್ದು.
ಹ್ಮ್
ನಮಗೆ ಗೊತ್ತಿದ್ದಂಗೆ ಚೀನಾ ಮತ್ತು ಭಾರತದ ನಡುವೆ ಗಡಿ ಘರ್ಷಣೆ ನಿರಂತರವಾಗಿರ್ತಕ್ಕಂಥದ್ದು. ಗಲ್ವಾನ್ ನಮ್ಮ ಕಣ್ಮುಂದೆ ಇರ್ತಕ್ಕಂಥದ್ದು.
ಹ್ಮ್
ಗಲ್ವಾನ್ ವಿಚಾರಕ್ಕೆ ಎಲ್ಲ ಒಂದು ಕಡೆ ರಾಜಕೀಯ ನಿಲುವನ್ನು ತೆಗೆದುಕೊಳ್ಳಿಲ್ಲ ರಾಜನಾಥ್ ಸಿಂಗು ಮತ್ತು ಅವತ್ತಿನ ಪ್ರಧಾನಿ ಈಗ ಹಾಲಿ ಪ್ರಧಾನಿ ಆಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಅಂತೇಳಿ ಆ ಪುಸ್ತಕದಲ್ಲಿ ಒಂದಷ್ಟು ಉಲ್ಲೇಖವನ್ನು ಮಾಡಿರೋ ಮುಖಾಂತರ ಒಂದು ಕಡೆ ಚೀನಾ ವಿಚಾರದಲ್ಲಿ ಭಾರತ ರಾಜಕೀಯವಾಗಿ ಅವ್ರನ್ನ ಎದುರಿಸಲಿಕ್ಕೆ ಆಗ್ತಾ ಇಲ್ಲ ಅನ್ನೋ ರೀತಿಯಲ್ಲಿ
ಅಂದ್ರೆ ಸೇನಾ ಟ್ಯಾಂಕರ್ಗಳು ನಮ್ ಗಡಿ ಬಂದಿದ್ರು ಕೂಡ ಭಾರತ ಕೈ ಚೆಲ್ ಕೂತಿತ್ತು.
ಕೈ ಚೆಲ್ತು ಕೂರ್ತು ನಾವೊಂದು ಸೇನಾ ಮುಖ್ಯಸ್ಥನಾಗಿ ಸರ್ಕಾರದ ಸೂಚನೆಯನ್ನು ಮತ್ತು ರಕ್ಷಣಾ ಸಚಿವರ ಸೂಚನೆಯನ್ನು ನಾನು ಕಾಯ್ತಾ ಇದ್ದೆ, ಆದರೆ ಇವರು ಕೈ ಚೆಲ್ಲಿ ಕೂತರು ಅನ್ನೋ ಮುಖಾಂತರ ಎಲ್ಲ ಒಂದು ಕಡೆ ಅವರು ಗಲ್ವಾನ್ ಗಡಿ ಪ್ರದೇಶವನ್ನು ಒತ್ತುವರಿ ಮಾಡಿದ್ರು ಅಂತೇಳಿ ಆ ಪುಸ್ತಕದಲ್ಲಿ ಕಂಟೆಂಟ್ ಇದೆ ಅನ್ನೋದು ಈಗ ರಾಹುಲ್ ಗಾಂಧಿ ಅವರ ಆರೋಪ ಆಗಿರ್ತಕ್ಕಂಥದ್ದು. ಆದರೆ ಅದು ಅಪ್ರಕಟಿತ ಪುಸ್ತಕ ಮತ್ತು ಲೋಕಸಭೆಯ ನಡಾವಳಿ ಪ್ರಕಾರ, ನಡಾವಳಿ ಮುನ್ನೂರ ನಲವತ್ತೊಂಬತ್ತರ ಪ್ರಕಾರ ಯಾವುದೇ ಅಪ್ರಕಟಿತ ಮತ್ತು ಲೋಕಸಭೆಗೆ ಸಂಬಂಧಪಟ್ಟಲ್ಲದ ವಿಚಾರವನ್ನು ಪ್ರಸ್ತಾಪ ಮಾಡುವಂತಿಲ್ಲ ಅಂತೇಳಿ ಸ್ಪೀಕರ್ ಓಂ ಬಿರ್ಲಾರ್ ಅವರು ರೂಲ್ ಬುಕ್ಕನ್ನು ಓದಿ ಹೇಳಿದರು. ಹಾಗಾಗಿ ನೀವು ಇದನ್ನ ಮಾತನಾಡಲಿಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ನೀವು ಇದು ಮಾತನಾಡಬಾರ್ದು ಅಂತ ಹೇಳಿದ್ರು. ಆದರೆ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಮತ್ತು ಸಿ ಪಿ ಎಮ್ನ ವಿಪಕ್ಷಗಳು ಅಂದರೆ ಪ್ರತಿಪಕ್ಷಗಳು ಒಬ್ಬ ರಾ ದೇಶದ ಸೇನಾ ಮುಖ್ಯಸ್ಥ ಬರೆದಿದ್ದಾರೆ, ನೀವು ಅದನ್ನು ಧೈರ್ಯವಾಗಿ ಎದುರಿಸಿ, ಅಲ್ಲ ಅಂತ ಹೇಳಿದ್ರೆ ಅಲ್ಲ ಅಂತೇಳಿ ಯಾಕೆ ನೀವು ಎದುರಿಸ್ತಿಲ್ಲ ಮತ್ತು ಇದು ಸರಿಯಾ ಅಂತೇಳಿ ಪ್ರಶ್ನೆಯನ್ನು ಮಾಡಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಈಗಾಗಲೇ ಭಾರತ ಮತ್ತು ಅಮೆರಿಕದ ನಡುವಿನ ಈ ಟ್ಯಾಕ್ಸ್ ಏನು ಕ ಒಪ್ಪಂದ ಏಯ್ಟೀನ್ ಪರ್ಸೆಂಟ್ ಅವರು ನಮಗೆ ಟ್ಯಾಕ್ಸ್ ಅಂತಿಮವಾಗಿ ಐವತ್ತು ಪರ್ಸೆಂಟ್ ಏಯ್ಟೀನ್ ಪರ್ಸೆಂಟ್ ಇಳಿದಿರ್ತಕ್ಕಂಥದ್ದು.
ಸುಂಕ ಕಡಿಮೆ ಮಾಡಿರೋದು
ಆದರೆ ಅಮೆರಿಕದ ಉತ್ಪನ್ನಗಳಿಗೆ ಝೀರೋ ಪರ್ಸೆಂಟ್ ಟ್ಯಾಕ್ಸ್ ಮಾಡೋ ಮುಖಾಂತರ ನಾವು ಆಮದು ಮಾಡ್ಕೊಳ್ತಿದ್ವಿ ಅನ್ನೋ ಮುಖಾಂತರ ಇದರಿಂದ ದೇಶದ ರೈತರಿಗೆ ದೊಡ್ಡ ಹೊಡೆತ ಕೊಡುತ್ತೆ. ಅಲ್ಲಿನ ಹೈನೋತ್ಪನ್ನಗಳು ಭಾರತದ ಮಾರುಕಟ್ಟೆಗೆ ಎಂಟ್ರಿಯನ್ನು ಕೊಡ್ತೇವೆ. ನಾವು ಹದಿನೆಂಟು ಪರ್ಸೆಂಟ್ ಅವರಿಗೆ ಟ್ಯಾಕ್ಸ್ ಕೊಡ್ತೀವಿ, ಅವರು ನಮ್ಮ ಎಲ್ಲ ನಾವು ಮಾಡ್ತಕ್ಕಂಥ ರಫ್ತು ಮಾಡ್ತಕ್ಕಂಥ ಎಲ್ಲ ವಸ್ತುಗಳಿಗೂ ಕೂಡ ಅವರು ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸನ್ನು ಕೊಡ್ತಾರೆ. ಆದರೆ ಅಮೆರಿಕ ರಫ್ತು ಮಾಡ್ತಕ್ಕಂಥ ಎಲ್ಲ ಉತ್ಪನ್ನಗಳಿಗೆ ನಾವು ಝೀರೋ ಪರ್ಸೆಂಟ್ ಟ್ಯಾಕ್ಸನ್ನು ಕೊಡ್ತೀವಿ. ಆ ಮುಖಾಂತರ ಈ ದೇಶದ ರೈತರಿಗೆ ಹೊಡೆತ ಕೊಡುತ್ತೆ. ಅಮೆರಿಕ ತನ್ನ ಹೈನೋತ್ಪನ್ನಗಳನ್ನು ಮತ್ತು ಕೃಷಿ ಉತ್ಪನ್ನಗಳನ್ನು, ಸಲಕರಣೆಗಳನ್ನು ಈ ದೇಶಕ್ಕೆ ರಫ್ತು ಮಾಡಿದರೆ ಇಲ್ಲಿ ಇರ್ತಕ್ಕಂಥ ರೈತರಿಗೆ ಕಷ್ಟ ಆಗುತ್ತೆ. ರೈತರು ಬೆಳೆದಕ್ಕೆ ಟ್ಯಾಕ್ಸ್ ಆಗುತ್ತೆ, ಅವ್ರು ಬೆಳೆದಕ್ಕೆ ಫ್ರೀ ಬಂದು ಇಲ್ಲಿ ಈ ರೈತ ಮಾರುಕಟ್ಟೆಗೆ ಎಂಟ್ರಿ ಕೊಡುತ್ತೆ ಅಂತೇಳಿ ಆರೋಪ ಆಗಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಅಮೆರಿಕ ಇದನ್ನು ಮಿಸ್ಯೂಸ್ ಮಾಡ್ಕೊಂಡಿದೆ ಒಪ್ಪಂದವನ್ನು. ಅಮೆರಿಕ ಕರೆದು ಅವ್ರಿಗೆ ಬೇಕಾದಂತೆ ಒಪ್ಪಂದವನ್ನು ಮಾಡ್ಕೊಂಡಿದ್ದಾರೆ. ಸುಮಾರು ಐವತ್ತು ಆ ರಾಜ್ಯ ಐವತ್ತು ಶತಕೋಟಿ ಡಾಲರ್ನಷ್ಟು ಈ ಪ್ರತಿ ವರ್ಷ ಅಮೆರಿಕ ಇಂಡಿಯಾಗೆ ರಫ್ತು ಮಾಡೋ ಮುಖಾಂತರ ಅತಿ ಹೆಚ್ಚು ಲಾಭವನ್ನು ಮಾಡ್ತಿದೆ, ನಾವು ಮಾತ್ರ ಟ್ಯಾಕ್ಸನ್ನು ಕಟ್ತೀವಿ ಅಂತೇಳಿ ಆರೋಪ ಇರ್ತಕ್ಕಂಥದ್ದು.
ನಾವೇ ರಾಜಿ ಮಾಡ್ಕೊಂಡಿದೀವಿ ಅನ್ನೋ ಅರ್ಥದಲ್ಲಿ. ಹಾ
ಮತ್ತು ಅಮೆರಿಕದ ಇಶಾರೆಯಂತೆ, ಟ್ರಂಪ್ ನಿರ್ದೇಶನದಂತೆ ನಮ್ಮ ಕೇಂದ್ರ ಸರ್ಕಾರ, ಪ್ರಧಾನಿ ನರೇಂದ್ರ ಮೋದಿಯವರು ಅವರ ಟ್ಯಾರಿಫು ಮತ್ತು ಅವರ ಒಪ್ಪಂದಗಳಿಗೆ ಸಹಿ ಹಾಕುವ ಮುಖಾಂತರ ದೇಶದ ರೈತರ ಹಿತರಕ್ಷಣೆಯನ್ನು ಬಲಿ ಕೊಡ್ತಿರ್ತಕ್ಕಂಥದ್ದು. ಮತ್ತು ಎಲ್ಲೊಂದು ಕಡೆ ಅಮೆರಿಕದ ಟ್ಯಾಕ್ಸ್ ಟೆರರಿಸಮ್ಗೆ ಪರೋಕ್ಷವಾಗಿ ಭಯ ಬಿದ್ದಿದ್ದಾರೆ ಅಂತೇಳಿ ಗಂಭೀರ ಆರೋಪಗಳು ಇರ್ತಕ್ಕಂಥದ್ದು. ಹಾಗಾಗಿ ಇದ್ರ ಬಗ್ಗೆ ಈಗ ಲೋಕಸಭೆಯಲ್ಲಿ ಚರ್ಚೆ ಆಗ್ತಿರ್ತಕ್ಕಂಥದ್ದು, ಪ್ರತಿಪಕ್ಷವಾಗಿ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡ್ತಿರುತ್ತೆ. ಆ ಮುಖಾಂತರ ಎಲ್ಲೊಂದು ಕಡೆ ದೇಶದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡೋಣ ಅಂತೇಳಿ ಅಮಿತ್ ಶಾ ಅವರು ಹೇಳಿರುವಂಥದ್ದು.
ಹ್ಮ್ ಹೌದು,
ಮತ್ತು ರಾಹುಲ್ ಗಾಂಧಿ ಅವರಿಗೆ ದೇಶ ಪ್ರೇಮದ ಪಾಠ ಮಾಡಿದಂಥ ಕರ್ನಾಟಕದ ಸಂಸದರು ಕೂಡ ರಾಹುಲ್ ಗಾಂಧಿ ಎಂ ಎಂ ನರವಣೆಯರ ಪುಸ್ತಕವನ್ನು ತೋರಿಸೋ ಮುಖಾಂತರ ಈ ದೇಶದ ಸೇನಾ ಮುಖ್ಯಸ್ಥರು ಹೇಳ್ತಿದ್ದಾರೆ, ಗಡಿಭಾಗವನ್ನು ಒಂದು ನಮ್ಮ ಶತ್ರು ರಾಷ್ಟ್ರ ಚೈನಾ ಒತ್ತುವರಿ ಮಾಡ್ತಿದೆ, ನುಗ್ಗಿ ಬರ್ತಿದೆ, ಅವರು ಟ್ಯಾಂಕರ್ಗಳು ತರ್ತಿದ್ದಾರೆ, ಆದರೆ ನೀವು ಅದನ್ನು ಪ್ರತಿರೋಧ ಪ್ರತಿರೋಧ ಮಾಡಿ ಅಥವಾ ಅವ್ರ ವಿರುದ್ಧ ಹೋರಾಟವನ್ನು ಮಾಡಿ ಯಾವ ಕಾರಣಕ್ಕೂ ನಮ್ಮ ಗಡಿಗೆ ಪ್ರವೇಶ ಮಾಡಲಿಕ್ಕೆ ಬಿಡಬೇಡಿ ಅಂತ ಹೇಳಬೇಕಾಗ ಆಗಿರ್ತಕ್ಕಂಥ ಜವಾಬ್ದಾರಿಯುತ ಸರ್ಕಾರ ಯಾವುದೇ ನಿರ್ದೇಶನ ನೀಡದೆ ಸೈಲೆಂಟ್ ಆಗೋ ಮುಖಾಂತರ ಇಲ್ಲೊಂದು ಕಡೆ ಈ ಈ ದೇಶದ ಸೈನಿಕರಿಗೆ ಮಾಡಿದ ಅಪಮಾನ ಅಂತ ಅನ್ನೋ ಮುಖಾಂತರ ಅವರು ಅವರು ಅದಕ್ಕೆ ಸಾಕ್ಷಿಗಳನ್ನು ಕೂಡ ತೋರಿಸಲಿಕ್ಕೆ ಹೊರಟಿದ್ರು.
ತೇಜಸ್ವಿ ಸೂರ್ಯ.
ಸದ್ಯ ಇದೀಗ ಅಲ್ಲಿ ಏಳು ಕಾಂಗ್ರೆಸ್ ಸಂಸದರು ಮತ್ತು ಒಬ್ಬರು ಸಿ ಪಿ ಎಂ ಸಂಸದರನ್ನ ಈಗಾಗಲೇ ಸದನದಿಂದ ಹೊರ ಹಾಕ್ಲಾಗ್ತಿರ್ತಕ್ಕಂಥದ್ದು.
ಅಮಾನತು ಮಾಡಿದ್ದಾರೆ. ಹ್ಮ್
ರಾಹುಲ್ ಗಾಂಧಿ ಅವರು ನಮಗೆ ಚರ್ಚೆ ಮಾಡಲಿಕ್ಕೆ ಅವಕಾಶವನ್ನು ಕೊಡಿ, ಈಗ ಅದು ಆಮೆ ಭಾರತ ಮತ್ತು ಅಮೆರಿಕದ ನಡುವಿನ ವ್ಯಾಪಾರ ಒಪ್ಪಂದಗಳು ಇರ್ತಕ್ಕಂಥದ್ದು ಮತ್ತು ಎಂ ಎಂ ನರವಣೆ ಪುಸ್ತಕದಲ್ಲಿ ಪುಸ್ತಕ ವಿಚಾರ ಇರ್ತಕ್ಕಂಥ, ನಾನು ಈಗಾಗಲೇ ನೋಟಿಸನ್ನು ಕೊಟ್ಟಿದ್ದೀನಿ ಸ್ಪೀಕರ್ ಅವರಿಗೆ, ಪುಸ್ತಕದ ಬಗ್ಗೆ ಚರ್ಚೆ ಆಗಬೇಕಂತೇಳಿ.
ಹ್ಮ್
ಆದರೆ ನೀವು ನೋಟಿಸ್ ಕೊಟ್ಟ ನಂತರ ಈಗ ರೂಲ್ ಬುಕ್ ಬಗ್ಗೆ ಮಾತನಾಡ್ತೀರಾ, ತ್ರೀ ಫಾರ್ಟಿ ನೈನ್ ಬಗ್ಗೆ ಮಾತನಾಡ್ತೀರಾ ಅಂತೇಳಿ ರಾಹುಲ್ ಗಾಂಧಿ ಹೇಳ್ತಿರ್ತಕ್ಕಂಥ.
ಹ್ಮ್
ಆದರೆ ಭಾರತೀಯ ಎನ್ ಡಿ ಎ ಸರ್ಕಾರ, ಅದು ಅಮಿತ್ ಶಾ ಸೇರಿದಂತೆ ಎಲ್ಲರೂ ಕೂಡ ಈ ದೇಶದ ಜನರ ಸಮಸ್ಯೆಗಳನ್ನು, ಸಾರ್ವಜನಿಕ ಸಮಸ್ಯೆಗಳನ್ನು ಚರ್ಚೆ ಮಾಡೋಣ.
ಹ್ಮ್
ನೀವು ಯಾವುದೋ ಅಪ್ರಕಟಿತ ಪುಸ್ತಕನ ಅವ್ರು ಏನು ಬೇಕಾದರೂ ಬರೆದಿರ್ಬೋದು, ಅಥವಾ ಅವರು ಸರ್ಕಾರದ ವಿರುದ್ಧ ಇರ್ತಕ್ಕಂಥ ವಿರುದ್ಧವಾಗಿರ್ಬೋದು, ಅಥವಾ ಸೇನಾ ಮುಖ್ಯಸ್ಥರಾಗಿ ಸರ್ಕಾರದ ವಿರುದ್ಧವೇ ಇರ್ಬೋದು.
ಹ್ಮ್ ಹ್ಮ್
ಹಾಗಾಗಿ ನೀವು ಅಪ್ರಕಟಿತ ಪುಸ್ತಕವನ್ನು ನೀವ್ಯಾಕೆ ಇಲ್ಲಿ ಪ್ರ ಪ್ರಸ್ತಾಪ ಮಾಡ್ತೀವಿ, ಯಾವುದೋ ನಿಯತಕಾಲಿಕ ಇಟ್ಕೊಂಡು ಇಲ್ಲಿ ಚರ್ಚೆಯನ್ನು ಮಾಡಬೇಡಿ. ಈ ದೇಶದ ಅನೇಕ ಸಮಸ್ಯೆಗಳಿರ್ತಕ್ಕಂಥದ್ದು, ಆ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲಿ ಎಲ್ಲರೂ ಧ್ವನಿಯಾಗೋಣ ಅಂತೇಳಿ ಬಿ ಜೆ ಪಿ ಆಡಳಿತ ಪಕ್ಷವಾಗಿ ಈಗ ಪ್ರತಿಪಕ್ಷದ ವಿರುದ್ಧ ತಿರುಗಿ ಬಿದ್ದಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಆದರೆ ಈಗ ಪ್ರತಿಪಕ್ಷಗಳು ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಕೊಡಿ, ದೇಶದ ಜನರಿಗೆ ಉತ್ತರ ಕೊಡಿ ಅಂತೇಳಿ ಪ್ರಶ್ನೆಯನ್ನು ಮಾಡ್ತಿರ್ತಕ್ಕಂಥ.
ಹ್ಮ್
ಯಟ್ ಅಫ್ಕೋರ್ಸ್ ಇಲ್ಲಿ ಕರ್ನಾಟಕದಲ್ಲಿ ವಿಪಕ್ಷ ಆಗಿ ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಪ್ರೊಟೆಸ್ಟ್ ಮಾಡ್ತಿರೋದು ಸರಿ ಅಂತ ಬಿ ಜೆ ಪಿ ಒಪ್ಪುತ್ತೆ.
ಹ್ಮ್
ಆದರೆ ಕೇಂದ್ರದಲ್ಲಿ ಕಾಂಗ್ರೆಸ್ ಮತ್ತು ಸೇರಿದಂತೆ ಇತರ ಪಕ್ಷಗಳು ಕೂಡ ಸರ್ಕಾರದ ಪ್ರೊಟೆಸ್ಟ್ ಮಾಡೋದು ಅದು ತಪ್ಪು ಅಂತೇಳಿ ಇದೇ ಬಿ ಜೆ ಪಿ ಹೇಳುತ್ತೆ. ಅಂದರೆ ಇದರಲ್ಲಿ ಡಬಲ್ ಸ್ಟ್ಯಾಂಡ್ ಇರ್ತಕ್ಕಂಥ.
ಹ್ಮ್ ಹ್ಮ್
ಆದರೆ ಈ ಈ ದೇಶದ ಎಲ್ಲ ವಿಚಾರಗಳ ಬಗ್ಗೆ ಸಾರ್ವಜನಿಕವಾಗಿ ಪಬ್ಲಿಕ್ ಡೊಮೈನ್ಗೆ ಯಾವುದೇ ವಿಚಾರ ಬಂದ ಸಂದರ್ಭದಲ್ಲಿ ಚರ್ಚೆಯನ್ನು ಮಾಡಬೇಕು.
ಹ್ಮ್
ತಪ್ಪಿದ್ರೆ ತಪ್ಪಿಲ್ಲ ಅಂತ ಹೇಳಿದ್ರೆ ಯಾರಿಗೂ ಕೂಡ ಭಯಪಡೋ ಅಗತ್ಯನೂ ಕೂಡ ಇಲ್ಲ.
ಕರೆಕ್ಟ್.
ಹಾಗಾಗಿ ಈಗ
ಅಂದ್ರೆ ಈ ಪುಸ್ತಕವನ್ನ ಪ್ರಕಟ ಮಾಡಕ್ಕೂ ಬಿಡ್ತಿಲ್ಲ ಅಂತ ನರವಣೆ ಅವರೇ ಕೆಲವೊಂದು ಅಂಶಗಳನ್ನ ಹೇಳಿದಾರಲ್ಲ, ಸೊ ಅದು ಕೂಡ ಈಗ ಚರ್ಚೆ ಗ್ರಾಸ. ಅಂದ್ರೆ ಸರ್ಕಾರನೇ ತಡೆ ಹಿಡಿತಾ ಇದೆಯಾ?
ಹೌದೌದು ಅದು ಕೂಡ ಈಗ ಸರ್ಕಾರನೇ ತಡಿತ ತಡೆ ಹಿಡಿತಿದೆ.
ಹ್ಮ್
ಎಲ್ಲೊಂದು ಕಡೆ ನಾನು ಚೀನಾ ಗಲ್ವಾನ್ ವಿಚಾರವನ್ನು ಪ್ರಸ್ತಾಪ ಮಾಡೋದು, ಬೇರೆ ಬೇರೆ ವಿಚಾರಗಳನ್ನು ವಿಚಾರ ಮಾಡಿರ್ತಕ್ಕಂಥದ್ದು.
ಹಾ
ಎಸ್, ಅಫ್ಕೋರ್ಸ್ ಕೆಲವೊಂದು ವಿಚಾರಗಳನ್ನು ದೇಶದ ಆಂತರಿಕ ಭದ್ರತೆಯ ವಿಚಾರಗಳು ಮತ್ತು ಸೂಕ್ಷ್ಮ ವಿಚಾರಗಳನ್ನು ಕೆಲವು ಟೈಮು ಕೆಲವರು ಯಾರೇ ಕೂಡ ಅದ್ರ ಬರೆದ್ರು ಕೂಡ ವಿಚಾರ ಹೇಳಿದ್ರು ಕೂಡ ದೇಶದ ಭದ್ರತೆಯ ಕಾರಣಕ್ಕಾಗಿ ಪ್ರಕಟ ಮಾಡೋದಾಗಲಿ ಅದನ್ನು ತಡೆ ಒಡ್ಡುವಂಥ ಸ್ವಾಯತ್ತತೆ ಮತ್ತು ಸರ್ಕಾರಕ್ಕೆ ಆ ಒಂದು ಅವಕಾಶಗಳು ಇರ್ತಕ್ಕಂಥದ್ದು.
okay okay
ಆದರೆ ಎಂ ಎಂ ನರವಣೆ ಏನೇನು ಬರೆದಿದ್ದಾರೆ ಅಂತ ಗೊತ್ತಿಲ್ಲ. ಎಂ ಎಂ Naravane ಪುಸ್ತಕದಲ್ಲಿ ಎಲ್ಲೊಂದು ಕಡೆ ದೇಶದ ಗಡಿ ವಿಚಾರಕ್ಕೆ ಬರೆದು ಎಲ್ಲೊಂದು ಕಡೆ ಶತ್ರು ರಾಷ್ಟ್ರಕ್ಕೆ ನೆರವಾಗೋ ರೀತಿ ಬರೆದಿದ್ದಾರೆ ಅನ್ನೋದು ಕೂಡ ಗೊತ್ತಿಲ್ಲ.
okay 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 okay
ಆದರೆ ಸದ್ಯದ ಮಟ್ಟಿಗೆ ದೊಡ್ಡ ಮಟ್ಟದ ಚರ್ಚೆ ಆಗ್ತಿರುವಂಥದ್ದು.
ಫೈನ್. ಇವತ್ತೇನಾಗುತ್ತೆ ಸದನದಲ್ಲಿ ನೋಡೋಣ. Thank you so much Chidanand Patel ಮಾತುಕತೆಯಲ್ಲಿ ಪಾಲ್ಗೊಂಡಿದ್ದಕ್ಕೆ.
Thank you.
ಇದಾಗಿತ್ತು ಇವತ್ತಿನ ಮಾತುಕತೆ. ನೋಡ್ತಾರೆ News18 Kannada, ಜಾಲ ನಮ್ಮದು, ಬಲ ನಿಮ್ಮದು.